Hanumantha ತುಂಬಾನೇ ಬುದ್ಧಿವಂತ ಇದ್ದಾನೆ, ಆಟವನ್ನು ಕೂಡ ಚೆನ್ನಾಗಿ ಆಡ್ತಾ ಇದ್ದಾನೆ. ಈತ ಈಗ ಮೊದಲು ಸೇವ್ ಆಗ್ತಾ ಇರುವುದು. Hanumantha you are safe ಅಂತ ಫಸ್ಟಿಗೆನೆ ಸೇವ್ ಮಾಡ್ಬಿಡ್ತಾರೆ. ನಿನ್ನೆ ಎಪಿಸೋಡ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ನಿನ್ನೆ ಶನಿವಾರ ಡಿಸೆಂಬರ್ ಹದಿನಾಲ್ಕು ಸಂಜೆ ಒಂದು ಎಪಿಸೋಡ್ ತುಂಬಾನೇ ಚೆನ್ನಾಗಿ ಬಂತು. ಸುದೀಪ್ ಸರ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾಸ್ ಅನ್ನು ಕೂಡ ತೆಗೆದುಕೊಳ್ತಾರೆ ರಜತ್ ಮತ್ತೆ ಧನರಾಜ್ ಅವರಿಗೆ. ನಂತರ ಕೊನೆಗೆ ಎಪಿಸೋಡ್ ಮುಗಿಸುವಂತ ಕೊನೆಗೆ ಇಬ್ಬರನ್ನ ಸೇವ್ ಮಾಡ್ತಾರೆ. ಮೊದಲಿಗೆ ಹನುಮಂತಗೆ ಜಾಸ್ತಿ ಓಟ್ಸ್ ಬಂದಂತ ಕಾರಣ ಹನುಮಂತನನ್ನ ಸೇವ್ ಮಾಡ್ತಾರೆ. ಹನುಮಂತ ಫುಲ್ ಖುಷಿಯಾಗಿ ಎಲ್ರಿಗೂ ಕೂಡ ಧನ್ಯವಾದ ಕೈ ಮುಗಿದು ತಿಳಿಸ್ತಾರೆ. ನಂತರದಲ್ಲಿ ಸುದೀಪ್ ಸರ್ ಹೇಳ್ತಾರೆ, ನೀವು ಬುದ್ಧಿವಂತ ಇದ್ದೀರಾ, ಚೆನ್ನಾಗಿ ಆಟ ಆಡ್ತಿದ್ದೀರಾ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ, ನಿಮಗೆ ಎಲ್ಲಾ ರೀತಿಯ ಒಂದು ಪೊಟೆನ್ಷಿಯಲ್ ಸಹ ಇದೆ ಅಂತ ಕೂಡ ವಿಶ್ ಮಾಡ್ತಾರೆ. ನಂತರ ತ್ರಿವಿಕ್ರಮ್ ಅವ್ರನ್ನ ಸೇವ್ ಮಾಡುತ್ತಾರೆ. ಅಲ್ಲಿಗೆ ಕಿಚ್ಚನ ಪಂಚಾಯತಿಲಿ ಇಬ್ರು ಸೇವ್ ಆದಂತಾಯ್ತು. ನೋಡ್ಬೇಕು ನೆಕ್ಸ್ಟ್ ಇವತ್ತು ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ್ ಕಾರ್ಯಕ್ರಮ ಒಬ್ರು ಎಲಿಮಿನೇಟ್ ಆಗಿ ಆಗ್ತಾರೆ. ನೋಡೋಣ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ನೀವು ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ? ಹನುಮಂತನ ಆಟ ಚೆನ್ನಾಗಿದ್ಯಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ತುಂಬಾ ಜನರಿಗೂ ಕೂಡ ಇಷ್ಟವಾಗ್ತಿದ್ದಾರೆ ಹನುಮಂತ. ಹನುಮಂತನ ಆಟ ಆಗಿರ್ಬೋದು, ಪರ್ಫಾರ್ಮೆನ್ಸ್ಗಳು ಒಂದು ರೀತಿಯಲ್ಲಿ ತುಂಬಾನೇ ವಿಶೇಷವಾಗಿರುತ್ತೆ. ಮತ್ತೆ ಜನರ ಒಂದು ಪ್ರೀತಿಯನ್ನು ಕೂಡ ಗಳಿಸ್ಕೊಂಡಿದ್ದಾನೆ ಹನುಮಂತ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ಇಂಪ್ರೆಸ್ ಆಗಿದ್ದು ವೋಟ್ಸ್ಗಳ ಸುರಿಮಳೆಯೇ ಬರ್ತಾ ಇದೆ. ಲಕ್ಷಾಂತರ ಅಭಿಮಾನಿಗಳು ವೋಟ್ ಮಾಡ್ತಾ ಇದ್ದಾರೆ. ನೋಡಿ ಎಲ್ಲಿ ಇಟ್ಟಿದ್ದಾರೆ ಹನುಮಂತನನ್ನ ಅಂತ. ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಹನುಮಂತ ಫೈನಲ್ಗೆ ಹೋಗುವಂತ ಎಲ್ಲ ಪೊಟೆನ್ಷಿಯಲ್ ಇದೆ. ಸುದೀಪ್ ಸರ್ ಮೆಚ್ಕೊಂಡಿದ್ದಾರೆ ಅಂದ್ರೆ ಹನುಮಂತನ ಆಟವನ್ನ ಇನ್ನೆಷ್ಟು ಜನ ಅಭಿಮಾನಿಗಳು ಮೆಚ್ಕೊಂಡಿರ್ಬೋದು, ನೀವೇ ಯೋಚನೆ ಮಾಡಿ. ಹನುಮಂತ ತಕ್ಕ ಮಟ್ಟಿಗೆ ಒಂದು ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾನೆ. ಸೂಪರ್ ಅಂತಾನೂ ಹೇಳಕ್ಕಾಗಲ್ಲ, ಬಟ್ ಪರವಾಗಿಲ್ಲ. ಆ ಮನೋರಂಜನೆ ನೀಡೋದ್ರಲ್ಲೂ ಕೂಡ ಚೆನ್ನಾಗಿ ಆಡ್ತಾನೆ. ಮತ್ತೆ ಈತನಿಂದ ಟಿ ಆರ್ ಪಿಯು ಕೂಡ ಚೆನ್ನಾಗಿಯೂ ಕೂಡ ಸಿಗ್ತಾ ಇದೆ. ನೋಡೋಣ ಏನಾಗುತ್ತೆ, ಫೈನಲ್ಗೆ ಹೋಗ್ತಾನ. ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.